ಮತ್ ಇದಕ್ಕಿಂತಲೂ ಇನ್ನೊಂದು ವಿನಂತಿಯನ್ನ ಅವ್ರು ಮಾಡ್ಕೊಂಡಿದ್ದಾರೆ. ನಿನ್ನೆ ಎಚ್ ಕೆ ಪಾಟೀಲ್ರು ಮಾಡ್ಕೊಂಡಿದ್ದಾರೆ, ಅದಕ್ಕೆ ನೀವು ಒಪ್ಪಿಲ್ಲ, ಅದನ್ನ ನಾನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ. ಅವರ ಆಸೆ ಏನದ ಅಂದ್ರೆ, ನೀವು ಚುನ್ನಪ್ಪಣ್ಣನ ಶಶಿಕಾಂತ್ ಪೂಜಾರಿ ಅವ್ರನ್ನ ಕಳಿಸದೇ ಇದ್ರೆ ಬೇರೆಯವ್ರನ್ನ ಯಾರಾದ್ರೂ ಕಳಿಸ್ತಿದ್ರೆ ಅದು ಬಹಳ ದೊಡ್ಡ ಸಹಾಯ ಆಗ್ತದೆ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಏ ಬಾಯಾಕ್ ಬಿಡತ್ರಿ. ಏ ಅಣ್ಣ ಕೇಳ್ರಿ, ನೋಡ್ರಿ, ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಪೂರ್ತಿ ಕೇಳ್ರಿ. ಈಗ ರೈತರ ಪರವಾಗಿ ಕೂಡ ಕೇಳ್ರಿ, ರಾಜ್ಯದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ಬೇಕಪ್ಪ ಅಂದ್ರೆ ಈ ಚಳವಳಿ ಕೂಡ ಮುಂದುವರಿತೈತೆ. ಅವ್ರು ರಿಕ್ವೆಸ್ಟ್ ಮಾಡ್ಕೋತಾರ. ಅಲ್ಲಿ ನೀವು 4 ಮಂದಿ ಬಂದ ರೈತರು ಒತ್ತಾಯ ಮಾಡ್ತಕ್ಕಂಥದ್ದು ಕೂಡ ಮುಖ್ಯಮಂತ್ರಿ ಅವರು ಮಾಡಿ, ಕಾರ್ಖಾನೆ ಕೇಳ್ರಿ, ಕಾರ್ಖಾನೆಯವ್ರ ಜೊತೆ ಕೂಡ ಡಿಸ್ಕಷನ್ ಮಾಡಿ ನಮಗ ಅವರಿಗೆ ಮಧ್ಯಸ್ಥಿಗೆ ಏನು ವ್ಯವಹಾರ ಬಂದೈತಿ ಅದನ್ನ ಚರ್ಚೆ ಮಾಡಿ ಒಂದು ಇತ್ಯರ್ಥ ಮಾಡ್ತಕ್ಕಂಥದಕ್ಕ ಒಂದು ದಿನ ಅವಕಾಶ ಕೊಡ್ರಿ ಅಂತೇಳಿ ಕೂಡ ಅವರ ನಿಮ್ಗ ವಿನಂತಿಯನ್ನು ಮಾಡ್ಕೋತಾರ. ಗಡಬಡ್ಸಕ್ ಹೋಗ್ಬೇಡ್ರಿ, ಈ ಚಳವಳಿ ಹಿಂತಕ್ ಹೋತ್ ಯಾರು ಹೇಳತ್ತಿಲ್ಲ. ನಾವೇನ್ ರಾಷ್ಟ್ರೀಯ ಹೆದ್ದಾರಿಯನ್ನ ನಾಳೆ ಒಂದು 50 ಲಕ್ಷ ಜನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಬರ್ಬೇಕಂತ ತೀರ್ಮಾನ ಮಾಡಿದ್ದು, ಅದಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನಿಮ್ ಕೈ ಮುಗಿತು ರಾಜ್ಯದ ಮುಖ್ಯಮಂತ್ರಿ ಅವರು ಸಂದೇಶ ಕೊಟ್ಟು ಕಳಿಸ್ಯಾರು, ಅದಕ್ಕ ಅವ್ರ ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಅವಕಾಶಗಳು ಕೂಡ ಕೊಡ್ಬೇಕಾಗ್ತದ. ಯಾಕಂತಂದ್ರ ಇದು ಹಣಕಾಸಿನ ವ್ಯವಹಾರ ಐತಿ. 20 ನೋಡ್ರಿ, 7-8 ವರ್ಷದಿಂದ ಒಂದು 100 ರೂಪಾಯಿ ರೊಕ್ಕ ತಗೊಂಡಿಲ್ಲ ನಾವ. ಈಗಾಗಲೇ ನಿಮ್ಮ ರೈತ ದೇವರುಗಳ ಪುಣ್ಯದಿಂದ, ನಿಮ್ಮ ಶಕ್ತಿಯಿಂದ ಇವತ್ತು 200 ರೂಪಾಯಿ ತಗೊಂಡ್ರಿ, ಇನ್ನ 200 ರೂಪಾಯಿ ವ್ಯವಹಾರ ಐತಿ. ಆ ವ್ಯವಹಾರನ್ನ ಇವತ್ತು ಅವರ ಮಧ್ಯಸ್ಥಿಕೆ ವಹಿಸಿ ಸರ್ಕಾರದ ಪ್ರತಿನಿಧಿ ನಿನ್ನೆ ಕೂಡ ಒಪ್ಕೊಂಡಿಲ್ಲ ನಾವು ನಿಮ್ಮ ಮಾತು ಕೇಳಿ. ದಯವಿಟ್ಟು ಇವತ್ತಾದ್ರೂ ಕೂಡ ನಿಮಗೆ ವಿನಂತಿ ಮಾಡ್ಕೋತೀವಿ, ನಾನ್ ಬೇಕಾದ್ರೆ ಇಲ್ಲೇ ಇರ್ತೇನ ನಿಮ್ ಜೊತೆ ಹೋರಾಟದಾಗ. ನಮ್ಮ ಶಶಿಕಾಂತ್ ಗುರೂಜಿ ಅವ್ರನ್ನ ಹಲವಾರ ಏನೋ ಒಂದು ಬಳಗ ಟೀಮನ್ನ ಕಳ್ಸುನು. ದಯವಿಟ್ಟ ವಿನಂತಿ ಮಾಡ್ಕೋತೀನಿ, ಜಗ ಗಲಾಟೆ ಬೇಡ. ನಾಳೆ ಏ ಕೇಳ್ರಿ, ಆಯ್ತು ಶಾಂತಿ ರೀ, ಆಯ್ತು ಶಾಂತಿ ರೀ, ಶಾಂತಿ ರೀ.
ಅಧ್ಯಕ್ಷರು ಸಂದೇಶ ಹಂಗ ಹೋಗ್ಬಾರ್ದು. ಏ ತಡ್ರಿಪ್ಪ, ತಡ್ರಿ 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 ತಡ್ರಿ, ಒಂದ್ ನಿಮಿಷ ತಡೀರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಿಮ್ಮ ಕಾಲ್ ಮೇಲೆ ಶಾಂತಿ ಇರಪ್ಪ.
ಏ ತಡಿ ತಡಿ. ಏ ತಮ್ಮ, ನನ್ನ ಮಾತಿಗೆ ಗೌರವ ಐತಿಲ್ಲ, ಶಾಂತ ಆಗ್ಬಿಡ್ರಿ, ಒಂದು ಕ್ಷಣ ಶಾಂತ ಆಗ್ಬೇಕು. ನನ್ನ ಮಾತಿನ ಮೇಲೆ ನಂಬಿಕೆ ಐತಿಲ್ಲ, ಎಲ್ಲರೂ ಮೌನ ಆಗ್ರಿ. ಸರ್, ತಮಗ ವಿನಂತಿ ಮಾಡ್ಕೊಳ್ತೀನಿ, ತಾವು ನಿನ್ನೆ ಹಿಡಿದ ನಮಗ್ ಸಂಪರ್ಕ ಮಾಡಿರಿ, ಪ್ರಯತ್ನ ಮಾಡ್ತಾ ಇದ್ದೀರಿ. ಮಾಧ್ಯಮದೊಳಗ ಲೈವ್ ಅದ. DC ಸಾಹೇಬರು ಬಂದು ನಮಗ್ ಬಹಳ ಮೊನ್ನೆ ಬಂದು 3200 ಅವ್ರು ಬಂದು ನಿಂತಾರ. ನಾನ್ ಕೇಳಿದ್ದು 3500 ರೇಟ್ ಸರ. ನಾವೊಂದ್ ನಿಮಿಷ, 3000 ನಾನು ಮಾತಾಡಿದ ಹಂಗ ಸರ್. 3500 ನಾವು ಕೇಳಿದ್ದು, 3200 DC ಸಾಹೇಬರು ಬಂದು ನಿಂತಾರ. ಒಂದ್ ಸ್ವಲ್ಪ ನಾವ್ ಹಿಡಿತೀವಿ, ನೀವು ಒಂದ್ ಸ್ವಲ್ಪ ಮ್ಯಾಗ ಬರ್ರಿ, ಇಲ್ಲಿ ವೇದಿಕೆ ಮ್ಯಾಗ ಮುಗಿಸೋಣ ಅಂತ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಏ ತಮ್ಮ, ನೀವು ಇನ್ನ 2 ದಿನ ಕುಂಡ್ರಾಕ್ ಗಟ್ಟಿದಿರಿಲ್ಲ, ಜೋರ್ಲ ಜಯಕಾರ ಹಾಕ್ರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಶಾಂತ ಆಗ್ರಿ ಸರ್, ಒಂದು ವಿನಂತಿ, ನೀವು ನಮ್ಮ ಪರವಾಗಿ ಬಂದಿರಿ. ಏ ತಮ್ಮ ಬಿಡ್ರಿ, ದಾರಿ ಬಿಡ್ರಿ, ಶಾಂತ ಸರ್, ನಮ್ಮ ಪರವಾಗಿ ಬಂದಿರಿ, ಬಹಳ ಧನ್ಯವಾದ. ಡಿಸಿ ಅವ್ರನ್ನ ಕರ್ಕೋರಿ, ಯಾವ ರೀತಿ ಚರ್ಚೆ ಮಾಡ್ತೀರಿ ಮಾಡಿ ಸರ್. ಇಲ್ಲ ಅಂದ್ರ ಒಂದ್ ರೇಟ್ ನಾವೇನ್ ಕೇಳಿವಲ್ಲ ಅದ್ರೊಳಗೆ ಗುರುಜಿ ನಾವ್ ಇಷ್ಟು ರೇಟ್ ಕೊಡಿಸೋದು ನನ್ನ ಜವಾಬ್ದಾರಿ ಅಂತೇಳಿ ಮೀಡಿಯಾ ಮುಂದೆ ಮಾತು ಕೊಡ್ರಿ, ಹೋರಾಟ ಸಂದೆ ಹಿಂದ್ ತಕೊಂಡ್ಬಿಡಿ. ಒಂದು ಒಂದು ಇದು ಒಂದೇದ, ಇದು ಒಂದೇದು. ಎರಡನೇದು, ನೀವು ಅದಾಗುದಿಲ್ರಿ, ಮಾತಾಡಿ ಚರ್ಚೆ ಮಾಡಿ ಹೇಳಬೇಕ್ರಿ ಅಂದ್ರ ನಮ್ಮ ಹೋರಾಟ ಒಂದ್ ನಿಮಿಷ ಅವ್ರು ರಿಕ್ವೆಸ್ಟ್ ಮಾಡ್ಕೊಳಕ್ ಕೇಳ್ರಿ ಕೇಳ್ರಿ, ಅವರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ಸರ. ಈ ಹೋರಾಟ ವೇದಿಕೆ ಇಲ್ಲೇ ಜೀವಂತ ಇರ್ತದ. ನಾಳೆ ಸಮಯ ತಗೋರಿ, ಸಿಎಂ ಜೊತೆ ಚರ್ಚೆ ಮಾಡ್ರಿ, ನೀವೇ ಮಾಡ್ರಿ, ನಿಮ್ಯಾಗ ನಮಗೆ ವಿಶ್ವಾಸ ಅದ, ನಾವೇನ್ ಬರ್ಬೇಕಂತೇನಿಲ್ಲ. ನಾಳೆ ಸಾಯಂಕಾಲ ತಗೋರಿ, ನಾಳೆ ನಮಗ್ ಸಾಯಂಕಾಲ 7 ಗಂಟೆಗೆ ನೀವು ಬಂದು ಇಲ್ಲೇ ಬಂದು ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಹೋರಾಟ ಹಿಂದ ನಾವು ನಿಮಗ್ ಸಹಕಾರ ಕೊಡ್ತೀವಿ. ಈ ವೇದಿಕೆ ಬಿಟ್ಟು ಹೋದ್ರೆ ಸರ್ 1980ರ ನಂತರ ಹೊಳ್ಳಿ ಕುಡಿಯತ್ರಿ. ಅದಕ್ಕೆ ಅಪವಾದ. ಈ ಜಿಲ್ಲಾ ಒಳಗ ರಾಜಕಾರಣ ಹೆಂಗದ ಅಂತಂದ್ರ ಇದನ್ನ ಕೆಲ್ಸಕ್ಕೂ ಬಹಳ ಪ್ರಯತ್ನ ಮಾಡಕತ್ತಾರ್ರಿ. ಅದಕ್ ಏ ನಾ ಏನ್ ಹೇಳೀನಿ ನಿಮಗ, ಏನ್ ಹೇಳೀನಿ? ಮೌನ ಇರ್ಬೇಕು, ಒಂದೇ ಮಾತು ಗಾಂಭೀರ್ಯ ಇರ್ಬೇಕು ಮಾತನಾಡುವಾಗ, ಒಂದ್ ಮಾತು ಗಾಂಭೀರ್ಯತೆ ಇರ್ಬೇಕು ಯಾರಿಗಾಗ್ಲಿ.
ಮಾಡತ್ರಿ ಕೇಳಲ್ಲ, ಅವ್ರ ಗುರುಗಳು ಮಾತಾಡ್ತಾರೆ, ಶಾಂತಿ ಇರ್ರಿ, ದಯವಿಟ್ಟು ನಿಲ್ರಿ.
ಎಲ್ಲ ನಿಂತಿರ ಅಲ್ಲೇ ನಿಂದಿರ್ಬೇಕು. ನಿಮ್ ಸಲುವಾಗಿ ನಾವು ಕುಂತೀವಿ ಇಲ್ಲಿ,
ಅಲ್ಲ ಇಲ್ಲ ನೋಡ್ರಿ, ನೀವೆಲ್ಲ ಮಾತಾಡಕ್ ನಡೆಯಂಗಿಲ್ಲ, ನಿಮ್ ಪರವಾಗಿ ನಾವು ಅದು ಇಲ್ಲಿ ಮಾತಾಡಕ ಚರ್ಚೆ ಶಾಂತಿ ತಡ್ರಿಲ್ಲ.
ನೀವು ಶಾಂತಿರಿ ಶಾಂತಿರಿ ಶಾಂತಿ ಸರ್.
ಯಾಕಂದ್ರ
ಈ ಜಿಲ್ಲೆ ಒಳಗೆ ಹೆಂಗದ ಅಂತಂದ್ರ 8 ದಿವಸದೊಳಗ ಇಡೀ ಉತ್ತರ ಕರ್ನಾಟಕ ಇತಿಹಾಸದೊಳಗ ಐತಿಹಾಸಿಕ ಆಗ್ತಕ್ಕಂತ ಹೋರಾಟ ಇಲ್ಲಿ ರೂಪುಗೊಂಡದ. ಇದನ್ನು ಮುರಿಬೇಕಂತ ಏನು ಪ್ರಯತ್ನ ಮಾಡಿದ್ರು ಸಹಿತ ನಮ್ DC ಅವ್ರ SP ಅವ್ರ ಸರ್ಕಾರದಿಂದ ಇಂಥ ಮಹಾತ್ಮರ ಆಶೀರ್ವಾದದಿಂದ ಇದು ಹೋರಾಟ ಬಹಳ ಗಟ್ಟಿತನ ತಗೊಂಡೆ ಸರ್. ಇದಕ್ಕೆ ನಿಮ್ಮಿಂದ ನ್ಯಾಯ ಸಿಗಬೇಕಂದ್ರೆ ನಮಗ್ 100ಕ್ಕೆ 100 ನಿಮ್ಯಾಗ ವಿಶ್ವಾಸ ಐತಿ. ನೀವು ನಾಳೆ ದಿನ ಸಮಯ ತಗೋರಿ, ನಾಡ್ದ ಸಾಯಂಕಾಲ 7 ಗಂಟೆ ಮಟ್ಟ ನೀವ್ ಏನ್ ಚರ್ಚೆ ಮಾಡ್ತೀರಿ ಮುಖ್ಯಮಂತ್ರಿ ಜೊತೆ ಮಾತಾಡ್ಕೊಂಡು ನಮಗೊಂದು ಯೋಗ್ಯ ದರ ನಾನು ಕೇಳಿದ್ದು, ಈಗ DC ಅವ್ರು ಘೋಷಣೆ ಮಾಡಿಸಿದ್ದು, ನೀವೇನ್ ಮಾತಾಡ್ತೀರಿ ಒಂದ್ ಹಂತಕ್ಕೆ ಬಂದು ಇಲ್ಲೇ ಘೋಷಣೆ ಮಾಡಿದ್ರಿ ಅಂತಂದ್ರ ನಾವು ಹೋರಾಟವನ್ನು ಎಲ್ಲರ ನೇತೃತ್ವದೊಳಗೆ ಇಲ್ಲೇ ಸಾರ್ವಜನಿಕವಾಗಿ ಹಿಂತಕ್ಕೊಂತೀವಿ. ಎಸ್ ಸರ್, ಸರ್ ಒಂದು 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 ಕೇಳ್ರಪ್ಪ ಅಧ್ಯಕ್ಷರ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಮಾತಾಡ್ತೀರಿ.
ಅದೇ
ಏ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಅಧ್ಯಕ್ಷರು ಮಾತಾಡಿ.
ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ದಯವಿಟ್ಟು ಎಲ್ಲ ನನ್ನ ರೈತ ದೇವರ ಕೈ ಮುಗಿತನೋ ನೋಡ್ರಿ. ಹಣಕಾಸಿನ ವ್ಯವಹಾರ ಏನದಂದ್ರ ಕೇಳ್ರಿ ಪೂರ ಎಲ್ಲರೂ ದಯವಿಟ್ಟ. ಈಗ ಗುರುಗಳ ಅದನ್ನ ಮಾತು ಕೊಟ್ಟಾರ ಮತ್ತ ಅದನ್ನ ನಾವು ಗೌರವಿಸ್ಬೇಕಾಕೈತಿ. ಇಷ್ಟು ದಿವಸ ತರ ತಗೊಂಡೋಗಿ ಇನ್ನು 2 ದಿವ್ಸಕ್ಕೆ ಆಗಂಗಿಲ್ಲ. 2 ದಿವ್ಸಕ್ಕೆ 100% ಮುಖ್ಯಮಂತ್ರಿ ಅವರಾತು, ಸಕ್ಕರೆ ಮಂತ್ರಿ ಅವರಾತು, ನಮ್ಮ ಜಿಲ್ಲಾಧಿಕಾರಿ ಅವರಾತು, SP ಅವರಾತು, ಮತ್ತ ಇಲ್ಲಿ ದಳವಾಯಿ ಸಾಹೇಬರು ಕೂಡ ನಮ್ಮ ಭಾಗದವ್ರು, ಇಲ್ಲೇ ಕೌಜಲಗಿ ಅವರ ಕೃಷಿ ಆಯೋಗದ ಅಧ್ಯಕ್ಷರು ಕೂಡ ಅದಾರ. ಇಲ್ಲೆಲ್ಲ ಅವ್ರಿಗೆಲ್ಲರಿಗೂ ಕೂಡ ಇನ್ನು ಏನ್ ಹೇಳ್ರ ಅವ್ರ, ಈ ನರೇಂದ್ರ ಮೋದಿ ಅವ್ರಿಗೂ ಎಚ್ಚರಿಕೆ ಆಗೈತಿ, ಸಿದ್ದರಾಮಯ್ಯಜಿ ಅವ್ರಿಗೂ ಕೂಡ ಈ ಕಬ್ಬು ಬೆಳೆಗಾರರ ಎಚ್ಚರಿಕೆ ಬಂದೈತೆ ಅಂತ ಹೇಳ್ಯಾರ. ಅದಕ್ಕಾಗಿ ನಾನು ಕೂಡ ದಯವಿಟ್ಟ ನೋಡ್ರಿ, ಅದ್ರ ಪದೇ ಪದೇ ನಾನ ಇವತ್ತು ನಾವು ಕೂಡ ನಿನ್ನೆ ರಾಷ್ಟ್ರೀಯ ಹೆದ್ದಾರಿ ಕರೆ ಕೊಟ್ಟಿದ್ದು, ಸರ್ಕಾರ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೋ ಆದ್ಮ್ಯಾಗ, ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ. ಇದು ನಾವ್ ಯಾರು ಹೋಗ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೀವಿ. ಗುರುಗಳು ಏನ್ಯಾರು ಆ ಜವಾಬ್ದಾರಿ ಕೊಟ್ಟಿದೀವಿ, ನಿಮ್ಮ ಮೇಲೆ ವಿಶ್ವಾಸ ಇದೆ. ಇವತ್ತ ನಾಳೆ ಒಂದು ದಿವಸ ಅವಕಾಶ ಕೊಡ್ತು, ನಾಳೆ ಎಂತ ಪ್ರಸಂಗ ಬಂದೈತೆ ಅಂದ್ರು ನೀವು ಎಬಸ್ಬೇಕ. ಏನಾದ್ರೂ ಎಬಸ್ಲಿಲ್ಲ ಅಂತಂದ್ರ ಇಡೀ ನಾಳೆಲ್ಲ ನಾಡ್ದ ಅಚ್ಚಿ ನಾಡ್ದ 1 ಕೋಟಿ ಜನ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಕ್ಕೆ ಇಡೀ ನಾಡಿನ ಎಲ್ಲಾ ನನ್ನ ರೈತಪರ ಸಂಘಟನೆಗಳು ಮತ್ತು ರೈತಪರ ಚಿಂತಕರು, ಸ್ವಾಮೀಜಿಗಳು, ದಲಿತ ಪರ ಸಂಘಟನೆಗಳು ಮತ್ತು ನ್ಯಾಯವಾದಿಗಳು, ಅದೇ ರೀತಿಯಾಗಿ ಕನ್ನಡ ಪರ ಸಂಘಟನೆಗಳು, ರೈತಪರ ಚಿಂತಕರು, ನನ್ನ ಎಲ್ಲಾ ಮೀಡಿಯಾ ದೇವರುಗಳು ನಮ್ಮ ಜೊತೆ ಇದ್ದಾರು. 1 ಕೋಟಿ ಜನ ನಾವು ಇವತ್ತು ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ, ವಿನಂತಿ ಮಾಡ್ಕೊಂಡಿರಿ ಅಂದ್ರೆ ನಿಮಗೊಂದು ಸರ್ಕಾರಕ್ಕೆ ಗೌರವ ಕೊಟ್ಟ ಇವತ್ತ ತಮಗ ನಾಳೆ ಒಂದು ದಿವಸ ಅವಕಾಶ ಕೊಡತ್ತು. ನಾಳೆ ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರ ಇದ್ರ 10 ಪಟ್ಟು ಮತ್ತೆ ಬೇರೆ ಕಾರ್ಯಕ್ರಮ ಮಾಡಿ ಸರ್ಕಾರ ಮೇಲೆ ಸರ್ಕಾರ ಉಳ್ತಕ್ಕಂತ ಕೂಡ ಸಂದರ್ಭ ಇಲ್ಲ. ಇವತ್ತು ಜನಾಂದೋಲನ ಕಾರ್ಯಕ್ರಮ ಆಗಿದ್ದು, ಯಾಕಂದ್ರೆ ಇಲ್ಲೆಲ್ಲ ಬಂದಿರತಕ್ಕಂತ ಜನ ಸ್ವಾಭಿಮಾನದಿಂದ ಸುಮಾರು 2 ಕೋಟಿ ರೂಪಾಯಿ ಅನ್ನ ಪ್ರಸಾದನ ತಂದರ್ರಿ. ಇನ್ನ 10 ಲಕ್ಷ ರೊಟ್ಟಿದಾವ. ಅಂತ ಅದ್ಭುತ ಚಳವಳಿ ಇದು, ಐತಿಹಾಸಿಕ ಚಳವಳಿ. ಅದಕ್ಕಾಗಿ ದಯವಿಟ್ಟು ನಾವು ಇಲ್ಲಿ ಕಾಯ್ತಾ ಇರ್ತೀವಿ, ಲಕ್ಷಾಂತರ ಜನ ಕಾಯ್ತಾ ಇದ್ದೀವಿ, ಲಕ್ಷಾಂತರ ಜನ ಸುರ ಸಂಕಷ್ಟದಾಗಿದ್ದೀವಿ, ಬಹಳಷ್ಟು ತೊಂದರೆ ಐತಿ. ತಾವು ಶಿವಾನಂದ ಪಾಟೀಲ್ ಸಾಹೇಬ್ರ ಅವ್ರು ಅಪ್ರಿಷಿಯೇಟ್ ಮಾಡ್ಬೇಕು ನನ್ನ ಜೊತೆ ಬಹಳ ನಮಗೂ ಕೂಡ ಆತ್ಮೀಯರು. ಯಾಕಪ್ಪ ಅಂದ್ರ ಮೊನ್ನೆ ಬೆಳಗಾವಿ ಒಳಗೊಂದು ಜೈ ಕಿಸಾನ ಪ್ರೈವೇಟ್ ಬಾಜಿ ಮಾರ್ಕೆಟ್ ಇತ್ತ, ಅದ್ರಿಂದ ಸಾಕಷ್ಟ ಅಲ್ಲಿ ರೈತರಿಗೆ ಲೂಟಿ ಆಗತ್ತೈತಿ. 80 ಎಕರೆ ನಮ್ಮದ ಗೌರ್ಮೆಂಟ್ APMC ಇತ್ತ. ನಾನು ಹೋಗಿ ಕೂತಾಗ ಅವ್ರ 2 ತಿಂಗಳ ಫೈಲ್ ಪೆಂಡಿಂಗ್ ಇಟ್ಟರ.
ಏ ಇಲ್ಲ ಅಧ್ಯಕ್ಷ, ನೀ ಬಂದಿ ಅಂದ ಮತ್ತೆ ಅದನ್ನ ಹೆಂಗಾರ ಸರಿ ಮಾಡ್ತಿ, ನಾ ಜಾಗದ ಮೇಲೆ ಮೇಲೆ ಸಹಿ ಮಾಡಿ ಕೊಡ್ತನು, ಆದ್ರೂ ನಾ ಅದ್ರೊಳಗೆ ಭಾಗವಹಿಸವಲ್ಲ, ಅದನ್ನ ನೀನ ಸರಿ ಮಾಡ್ಬೇಕಂತೇಳಿ ನನಗೆ ಹೇಳ್ರ. ಅವ್ರು ಹೇಳಿದ ಪ್ರಕಾರ ಅದನ್ನ ಹೊಳ್ಳಿ 80 ಎಕರೆ ಜಮೀನಕ್ಕ ಇದನ್ನ ಸಂಪೂರ್ಣ ಬಂದ್ ಮಾಡಿಸಿ APMC ವಹಿಸ್ತಕ್ಕಂಥ ಕೆಲಸ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ನಾವು ಮಾಡಿಕೊಡ್ತಕ್ಕಂಥ ಕೆಲಸ ಕೂಡ ಈ ರೈತ ಸಂಘ ಶಾಲ್ ಮಾಡಿಕೊಟ್ಟದ್ದು ಅಂತೇಳಿ ತಮಗ ಹೇಳ್ತಾ ಅವರ ಭರವಸೆ ಐತಿ. ಯಾಕಂದ್ರೆ ಇದು ಈ ಭಾಗದ ಹುಲಿ ಐತಿ, ಅದಕ್ಕಾಗ ಜವಾಬ್ದಾರಿ ಐತಿ. ಯಾಕಂದ್ರೆ ಅವ್ರದ್ದು ನೂರಾರು ಎಕರೆ ಕಬ್ಬು ಐತೆ, ಕಬ್ಬು ಬೆಳೆ ಕೆಟ್ಟ ಖರ್ಚು ಬರ್ತೈತಿ ಕೂಡ ಗೊತ್ತೈತಿ. ಕಾರ್ಖಾನೆ ಮಾಲೀಕರು ಕೂಡ 5-6 ವರ್ಷದಿಂದ ಒಂದ್ 10 ರೂಪಾಯಿ ಸುದ್ದಿ ಹೆಚ್ಚು ಕೊಟ್ಟಿಲ್ಲ ಅನ್ನೋದು ಕೂಡ ಗೊತ್ತೈತಿ. ಅದಕ್ಕಾಗಿ ನಾವು ಬಡ್ಡಿ ಗಂಟ ವಸೂಲಿ ಮಾಡಕ್ಕಾಗಿ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ, ನಮ್ಮ ಮುಗುಳ್ಕೂಡ ಅಜ್ಜರ ನೇತೃತ್ವದಾಗ ಇವತ್ತು ಹೋರಾಟ ಕೂದುದು. ಇವತ್ತು ಮುಗುಳ್ಕೂಡ ಅಜ್ಜ ಕೂಡ ಇಲ್ಲಿ ದೇವ್ರ ಭಾಗವಹಿಸೈತೆ ಅಂದ್ರ ಮುಗುಳ್ಕೂಡ ಅಜ್ಜ ಕೂಡ ನಾಳೆಲ್ಲ ನಾಡ್ದು ಮತ್ತೆ ಲಕ್ಷಾಂತರ ಸಂಖ್ಯೆ ಒಳಗ ಅವ್ರ ನೇತೃತ್ವದಾಗ, ನಮ್ಮ ಅಜ್ಜರ ನೇತೃತ್ವ, ಎಲ್ಲ ಪರಮ ಪೂಜ್ಯರ ಮತ್ತು ನಿಮ್ಮೆಲ್ಲರ ದೇವರ ನೇತೃತ್ವದಾಗ 100% ಸಮಸ್ಯೆ ಬಗೆಹರಿತೈತಿ. ಅವ್ರಿಗೆ ಸರ್ಕಾರ ಜೊತೆ ಹೋಗಿ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಸಮಸ್ಯೆಯನ್ನ ಬಗೆಹರಿಸ್ರಿ, ಬಗೆಹರಿಸಿ ರೈತರನ್ನ ರಕ್ಷಣೆ ಮಾಡೋದಕ್ಕೆ ನಿಮ್ ಪರವಾಗಿ ವಿನಂತಿ ಮಾಡ್ಕೋತ ಅವ್ರ ಗೌರವಪೂರ್ವಕ ತಕ್ಷಣ ಇವತ್ತಿಂದ ಇವತ್ತು ಬೆಂಗಳೂರಿಗೆ ಹೋಗಿ ನಾಳೆ ಬಗೆಹರಿದ್ರು ಬಹಳ ಚಲೋ ಅಂತ. ಲೇಟು ಮಾಡ್ಬೇಡ್ರಿ ಆದಷ್ಟು. ನಮಗ 2 ದಿವಸ ಕಳೆದಕ್ಕಿಂತ ಇಲ್ಲಿ ಲಕ್ಷಾಂತರ ಜನ ಮನಸ್ಸು ಉಸ್ತೈತೆ. ಇವರೆಲ್ಲ ನಿಮ್ಮ ಹಣಿಬಾರನ್ನ, ಸರ್ಕಾರದ ಹಣಿಬಾರನ್ನ ಬರ್ತಕ್ಕಂಥ ಜನ ತಯಾರಾಗ್ಯಾರ. ಅದಕ್ಕಾಗಿ ಅವಕಾಶ ಕೊಡ್ಬೇಡ್ರಿ, ರೈತರನ್ನ ರಕ್ಷಣೆ ಮಾಡ್ರಿ. ಕೇಳ್ರಿ. ಈಗ ದಯವಿಟ್ಟು ಅವರ ಸರ್ಕಾರ ಹೋಗಿ ತಕ್ಷಣ ಅವ್ರು ಯಾವ ರೀತಿಯಿಂದ ನಮ್ಮ ಪೊಲೀಸರು ಅವ್ರನ್ನ ಕರ್ಕೊಂಡು ಹೋಗಿ ತಕ್ಷಣ ಜಿಲ್ಲಾಧಿಕಾರಿ ಕೂಡ ಕರ್ಕೊಂಡು ಹೋಗಿ ಸಾಹೇಬ್ರು ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಹೋಗಿದ್ದಾವ. ದಯವಿಟ್ಟು ಜನರಿಗೆ ಸಂದೇಶನ ತರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದೀವಿ. ಈಗ ಕೂಡ ಅಜ್ಜವ್ರು ಮಾತಾಡ್ತಾರೆ ಕೂಡ್ರಿ, ಕೂಡ ಅಜ್ಜ ಮಾತಾಡ್ತಾರೆ ಕೂಡ್ರಿ, ಅಜ್ಜವ್ರು ಮಾತಾಡ್ತಾರೆ ಕೂಡ್ರಿ.
ತಮ್ಮೆಲ್ಲರಲ್ಲಿ ಏನು ಗುರುಗಳು ಮತ್ತು ಚಿನ್ನಪ್ಪಣ್ಣವ್ರು ಏನ್ ಹೇಳಿದ್ದಾರೆ ಅದನ್ನ ನಾನು ಸಂಪೂರ್ಣ ಪಾಲಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನ ಶಶಿಕಾಂತ್ ಗುರೂಜಿ ಅವರಿಗೆ, ಚಿನ್ನಪ್ಪಣ್ಣವ್ರಿಗೆ ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯತೆಯನ್ನು ವಹಿಸಿ ಮುಗುಳ್ಕೋಡ್ ಅಜ್ಜ ಅವರು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಇದನ್ನು ಸಂಪೂರ್ಣ ಪ್ರಯತ್ನ ಮಾಡಿ ಪರಿಣಾಮಕಾರಿಯಾದಂತಹ ಪ್ರತಿಫಲ ತರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಏ
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು.
ದಯವಿಟ್ಟು ಯಾರು ಶಾಂತ. ಏ ರೈತರಲ್ಲ, ನಾನಾ ಇದೀನಿ.
ಎಲ್ಲರೂ ಕುತ್ಕೊಳ್ರಿ, ಕುಳಿತುಕೊಳ್ರಿ ಎಲ್ಲರೂ.
ಕಬ್ಬು
ನಾ ಶ್ರೀಗಳು ಮಾತಾಡೋರು ಕುತ್ಕೋರಿ, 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 ಎಲ್ಲರೂ ಕುತ್ಕೋರಿ, ಕುತ್ಕೋರಿ.
ದಯವಿಟ್ಟು ಶಾಂತಿರ್ರಿ. ಏ ವಾಯ, ಏ ವಾಯ.
ಏ ಒತ್ತಬೇಡ್ರಿ, ಬ್ಯಾರಿಕೇಡ್ ಒತ್ತಬೇಡ್ರಿ, ಮುಂದ ಬ್ಯಾರಿಕೇಡ್ ಒತ್ತಕ್ ಹೋಗ್ಬೇಡ್ರಿ. ಅಷ್ಟ ಅಷ್ಟ ನಾ ಹಾಕ್ಬಿಡ್ರಿ, ತೆಗೆದ್ಬಿಡ್ರಿ. ಏತಮ್ಮ ಮುಚ್ಚಿಬಿಡ್ರಿ, ಮುಚ್ಚಿಬಿಡ್ರಿ ಸರ್. ಎಲ್ಲರೂ ಕುತ್ಕೋರಿ, ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಳ್ರಿ. ಈಗಾಗಲೇ ಅಧ್ಯಕ್ಷರ ಮತ್ತು ಶ್ರೀಗಳು ಹೇಳಿದಾಗ ಒಂದು ದಿವಸ ಗಡುವು ಕೊಟ್ಟಾರ ಅವರಿಗೆ, ನಾಳೆ ಒಂದು ದಿವಸ ಗಡುವು ಕೊಟ್ಟರು. ಆ ಗಡುವು ಮೀರ್ತಂದ್ರೆ ಮುಂದಿನ ನಿರ್ಧಾರಗಳು ಬದಲಾವಣೆ ಆಗ್ತಾ ಹೋಗ್ತಿದಾರು. ಆ ಕಾರಣಕ್ಕಾಗಿ ಎಲ್ಲರೂ ಶಾಂತ ರೀತಿಯಿಂದ ಇರ್ಬೇಕು. ಯಾಕಂತಂದ್ರೆ ಈ ಹೋರಾಟ ಏನ ಒತ್ತಬೇಡ್ರಿ ಬ್ಯಾರಿಕೇಟ, ಏನ ಹಿಂಗೆ ಕೊಟ್ಟತ್ತೀರಿ, ಏನ ಹಿಂಗೆ ಕೊಟ್ಟತ್ತೀರಿ ಬ್ಯಾರಿಕೇಟ್ ಹಿಂದಿನವ್ರ. ಏತಮ್ಮ ಒತ್ತಬೇಡ್ರಿ, ಮುಂದೆ ಒತ್ತಬೇಡ್ರಿ. ದಯಮಾಡಿ ಯಾರು ಒತ್ತಕ್ ಹೋಗ್ಬೇಡ್ರಿ. ಮುಂದ ಈ ಹೋರಾಟ ನಿರಂತರ ಇಲ್ಲೇ ಉಳಿತೈತಿ. ನಾಳೆ ಕೂಡ ಸಾಯಂಕಾಲ ತನಕ ಗಡುವು ಕೊಟ್ಟಿದ್ದರು. ಆ ಕಾರಣಕ್ಕಾಗಿ ಎಲ್ಲರೂ ರೈತರು, ಕಬ್ಬು ಬೆಳೆಗಾರರು ಮತ್ತು ಸ್ಥಿತಿಯಲ್ಲಿ ಇಲ್ಲೇ ಉಳಿಬೇಕು. ಈ ಏ ತಮ್ಮ, ಯಾಕೆ ಗೊತ್ತಾಗ್ತಾರೆ ಬರಿ ಕಟ್ಟದನ ಯಾಕೆ ತೆಗತ್ರಿ? ಏ ತಮ್ಮ, ಏನ್ರಿ ಇದು? ಯಾಕಪ್ಪ ಹಿಂಗ್ಯಾಕ್ ಮಾಡತ್ತಾರೆ? ಯಾಕೆ ಒತ್ತಾಡ್ತಾರೆ? ಏನಾಗೈತಿ ನಿಮ್ಗ? ಏನ ಯಾಕ್ರಿ? ಏನಪ್ಪ ಅದು ಬರಿಕಡೆ ಯಾರೋ ಬರಿಕಡ ನೀವು ರೈತರು ಕೊಟ್ಟ ಹಣದಿಂದ ಅಲ್ಲಿ ಬಾಡಿಗೆ ತಂದಿದಪ್ಪ ಅವನ. ಅವ್ನು ಮುರಿದಿಟ್ಟಿಲ್ಲ. ಅವ್ ಏನ್ ಮಾಡಿದ್ದ ನಿಮ್ಗ? ಹಾಕ್ರಿ ಚರ್ಚೆ ಹಾಕ್ರಿ. ಇಲ್ಲ, ಹಂಗೇನಿಲ್ಲ, ಒತ್ತಾಡ್ಬೇಡಪ್ಪ, ಒತ್ತಾಡ್ಬೇಡ. ಅಲ್ಲಿ ಶ್ರೀಗಳು ಪತ್ರಿಕಾಗೋಷ್ಠಿ ಮಾಡಂತಾರು, ಮಾಧ್ಯಮದ ನಮ್ಮ ಗುರುಜಿ ಮಾತಾಡತ್ತಾರು. ಏ ಏನ್ ಸರ್ಸಪ್ಪ, ಏನ್ ಖಾಲಿ ಐತಿ ಮಂದೆಲ್ಲ, ಮಂದಿ ಖಾಲಿ ಐತಿ. ಏನ್ ಸರ್ಸಪ್ಪ, ಸರ್ಸ ಹಂಗ ಮಾಡ್ಬೇಡ ಸರ್ಸರಿ.